ಎಲ್ರಿಗೂ ನಮಸ್ಕಾರ. ಆ, tagaru palya ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬ ಖುಷಿ ನನಗೆ, ತುಂಬ ಹೆಮ್ಮೆ. ಅವ್ರೇನು ಹೇಳಿದ್ರು ಅದೆಲ್ಲದು ಸುಳ್ಳು. <laughs> ನಾನು ನಿರ್ಮಾಪಕ ಆಗಿ ಒಳ್ಳೆ ಕಂಟೆಂಟ್ ಮೇಲೆ, ಒಳ್ಳೆ ನಿರ್ದೇಶಕನ ಮೇಲೆ, ಒಳ್ಳೆ ಪ್ರತಿಭೆಗಳ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಾಗಿದೆ. ಸೊ ಎಲ್ಲ ಕ್ರೆಡಿಟು ಅದು ತಂಡಕ್ಕೆ ಸಲ್ಲಬೇಕು. ಆ್ಯಂಡ್ ಇದು ಇಪ್ಪತ್ತೈದು ದಿನಗಳ ಫಂಕ್ಷನ್ ಅಂತ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಮೂವತ್ತೈದು ದಿನ ಅದಕ್ಕಿಂತ ಜಾಸ್ತಿ, ಅಂದರೆ ಮೂವತ್ತೈದು ದಿನ ಅದಕ್ಕಿಂತ ಜಾಸ್ತಿನೇ ಓಡಿದೆ. ಐವತ್ತು ದಿನ ಆಗಬೇಕು, ಐವತ್ತು ದಿನದ ಫಂಕ್ಷನ್ ಮಾಡಬೇಕು ಅಂತ ಹೇಳಿ ಇಷ್ಟು ದಿನ ಕಾದೆ. ಬಟ್ ಕಾರಣಾಂತರಗಳಿಂದ ಅದು ಥಿಯೇಟ್ರಲ್ಲಿ ನಾವು ಶೋಗಳನ್ನ ನಿಲ್ಸ್ಕೊಳ್ಳೋಕ್ಕಾಗಲಿಲ್ಲ. ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ರಿಲೀಸ್ ಎಲ್ಲ ಇತ್ತು. ಸೊ ಹಂಗಾಗಿ ಇಪ್ಪತ್ತೈದು ದಿನದ ಮೊಮೆಂಟನ್ನೇ ತುಂಬ ದೊಡ್ಡದಾಗಿ ಮಾಡಿಸಿದ್ದೀವಿ. ನನಗೆ ಯಾವಾಗಲೂ ಅದು ಖುಷಿ. ಆ, ಬಡವ ರಾಸ್ಕಲಲ್ಲಿ ಫಿಫ್ಟಿ ಡೇಸ್ ಸೆಲೆಬ್ರೇಷನ್ನ ತುಂಬ ಜೋರಾಗಿ ಮಾಡಿದ್ವಿ. ಡೇರ್ಡೆವಿಲ್ ಮುಸ್ತಫಾ ಇಲ್ಲೇ ಸೆಲೆಬ್ರೇಷನ್ ಮಾಡಿದ್ವಿ. ಆ, ಈಗ tagaru palya ಆ, ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಪ್ರತಿಯೊಬ್ಬರು ಕೆಲಸ ಮಾಡಿದ್ದೀರಾ. ನಿಮಗೆ ಸಾಕಷ್ಟು ಬೇರೆ ಬೇರೆ ಥರ ಅವಾರ್ಡ್ಗಳು ಸಿಗ್ಬೋದು ನೆಕ್ಸ್ಟು ಅವಾರ್ಡ್ ಫಂಕ್ಷನ್ಗಳಲ್ಲಿ ಎಲ್ಲ ಕಡೆ. ಆದರೆ ಇವತ್ತು ಆ, ಸಿಗ್ತಿರೋದು ಇದು ಜನ ಕೊಟ್ಟಿರೋ ಅವಾರ್ಡು. ನನಗೆ ತುಂಬ ಇಷ್ಟವಾದ ಅವಾರ್ಡ್ ಅಂದರೆ ಇದು ಯಾವಾಗಲೂ. ಸೊ ಎಲ್ರಿಗೂ thank you. ಸಿನಿಮಾದ ನಮ್ಮ ನಿರ್ದೇಶಕರು, ಆ, ನಮ್ಮ ಎಡಿಟ್ರಿಂದ ಹಿಡಿದು ನಮ್ಮ ಸಿನಿಮಾಟೋಗ್ರಫರು, ನಮ್ಮ ಎಲ್ಲ ಟೆಕ್ನಿಷಿಯನ್ಸು, ನಮ್ಮ ಎಲ್ಲ ಕಲಾವಿದರು, ಎಲ್ಲ ನಮ್ಮ ದೊಡ್ಡ ದೊಡ್ಡ ಕಲಾವಿದರಿಂದ ಹಿಡಿದು ಎಲ್ಲ ಹೊಸ ಕಲಾವಿದರು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಚಿತ್ರರಂಗದ ನಮ್ಮ ಕಾರ್ಮಿಕರು, ಅವರು ತುಂಬ ದೊಡ್ಡ ಶಕ್ತಿ. ಪ್ರತಿ ಸಾರಿ ಪ್ರೊಡಕ್ಷನ್ಗೆ ನಿಂತಾಗ್ಲೂ ತುಂಬ ಚೆನ್ನಾಗಿ ಎಲ್ಲರೂ ಸಪೋರ್ಟ್ ಮಾಡಿ ಜೊತೆಗೆ ನಿಂತ್ಕೊಂಡು ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಸೊ ಅವರು ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಿದೆ. ಸೊ ನಿಮ್ಗೆಲ್ರಿಗೂ thank you. And ಇವತ್ತು ಬಂದಿರೋದಕ್ಕೆ ಎಲ್ಲರೂ. ಸೊ ಇನ್ನೂ ಒಂದಿಷ್ಟು ಕನಸುಗಳಿದೆ, ಇನ್ನೂ ಒಂದಿಷ್ಟು ಏನೇನೋ ಮಾಡೋದಿದೆ, ಮತ್ತೆ ಎಲ್ಲ ಹಿಂಗೆ ಜೊತೆಗೆ ಸೇರಿಕೊಂಡು ಮಾಡ್ಕೊಂಡು ಹೋಗೋಣ. ಆ್ಯಂಡ್ ಸಿನಿಮಾದ ಪ್ರಚಾರ ಕಾರ್ಯದಲ್ಲೂ ತೊಡಸ್ಕೊಂಡಿದ್ದವರು ಎಲ್ಲ ನಮ್ಮ ಶಿವಮೊಗ್ಗದಿಂದನೂ.